ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ಸಪ್ತಮ ಸ್ಕಂದದಲ್ಲಿ ಬ್ರಹ್ಮಚರ್ಯ ಮತ್ತು ವಾನಪ್ರಸ್ಥಾಶ್ರಮಗಳ ನಿಯಮಗಳು ಎಂಬ ಹನ್ನೆರಡನೆಯ ಅಧ್ಯಾಯಕ್ಕೆ ಸ್ವಾಗತ. ನಾರದ ಮಹರ್ಷಿಗಳು ಹೇಳುತ್ತಾರೆ, ಬ್ರಹ್ಮಚಾರಿ ಗುರುಕುಲೆ ವಸಂಧಾಂತೋ ಗುರೋರ್ಹಿತಂ ಆಚಾ ಆಚರನ್ ಆಚರನ್ ದಾಸವನ್ನೀಚೋ ಗುರೌ ಸುದೃಢ ಸೌಹೃದ. ಎಲೈ ಧರ್ಮರಾಜನೇ, ಬ್ರಹ್ಮಚರ್ಯ ಮತ್ತು ವಾನಪ್ರಸ್ಥಾಶ್ರಮಗಳ ಧರ್ಮಗಳನ್ನು ಹೇಳುತ್ತೇನೆ ಕೇಳು. ಬ್ರಹ್ಮಚಾರಿಯು ಗುರುಕುಲದಲ್ಲಿ ವಾಸ ಮಾಡುತ್ತಾ ಜಿತೇಂದ್ರಿಯನಾಗಿ ಗುರುಗಳಿಗೆ ಹಿತವಾದ ಕಾರ್ಯಗಳನ್ನು ಮಾಡಬೇಕು. ತನ್ನನ್ನು ಅವರ ದಾಸನೆಂದು ಅವರಿಗಿಂತ ಚಿಕ್ಕವನೆಂದು ತಿಳಿದು ಅವರಲ್ಲಿ ದೃಢ ಭಕ್ತಿಯಿಂದ ಕೂಡಿ ಅವರ ಸೇವೆ ಶುಶ್ರೂಷೆಗಳನ್ನು ಮಾಡುತ್ತಿರಬೇಕು. ಸಾಯಂಕಾಲ ಮತ್ತು ಪ್ರಾತಃ ಕಾಲಗಳಲ್ಲಿ ಗುರುಗಳನ್ನು, ಅಗ್ನಿಯನ್ನು ಮತ್ತು ದೇವಶ್ರೇಷ್ಠರನ್ನು ಉಪಾಸನೆ ಮಾಡಬೇಕು. ಎರಡು ಸಂಧ್ಯಾಕಾಲಗಳಲ್ಲಿಯೂ ಮೌನಿಯಾಗಿದ್ದು ಏಕಾಗ್ರ ಮನಸ್ಸಿನಿಂದ ಗಾಯತ್ರಿಯನ್ನು ಜಪಿಸುತ್ತಾ ಸಂಧ್ಯಾವಂದನೆ ಮಾಡಬೇಕು. ಗುರುಗಳು ಯಾವಾಗ ಕರೆಯುತ್ತಾರೆಯೋ ಆಗಲೇ ಮನಸ್ಸು ಇಂದ್ರಿಯಗಳನ್ನು ಹತೋಟಿಯಲ್ಲಿ ಇಟ್ಟುಕೊಂಡು ಶಿಸ್ತಿನಿಂದ ಕೂಡಿ ಅವರಿಂದ ವೇದಗಳನ್ನು ಕಲಿಯಬೇಕು. ವೇದ ಪಠನದ ಆರಂಭದಲ್ಲಿಯೂ ಮತ್ತು ಕಡೆಯಲ್ಲಿಯೂ ಅವರ ಚರಣಗಳಲ್ಲಿ ತಲೆಬಗ್ಗಿಸಿ ನಮಸ್ಕಾರ ಮಾಡಬೇಕು. ಶಾಸ್ತ್ರಗಳು ಹೇಳಿರುವಂತೆ ಮೌಂಜಿ, ಕೃಷ್ಣಾಜಿನ ವಸ್ತ್ರ, ಜಟೆ ಅಥವಾ ಶಿಖೆ, ದಂಡ, ಕಮಂಡಲು ಮತ್ತು ಯಜ್ಞೋಪವೀತಗಳನ್ನು ಧರಿಸಬೇಕು. ಕೈಯಲ್ಲಿ ದರ್ಭೆಯ ಪವಿತ್ರವನ್ನು ಧರಿಸಿರಬೇಕು. ಸಾಯಂಕಾಲ ಮತ್ತು ಪ್ರಾತಃ ಕಾಲಗಳಲ್ಲಿ ಭಿಕ್ಷೆಯನ್ನು ಮಾಡಿ ಭಿಕ್ಷೆಯಲ್ಲಿ ದೊರೆತ ಪದಾರ್ಥವನ್ನು ಗುರುಗಳಿಗೆ ಸಮರ್ಪಿಸಬೇಕು. ಅವರು ಅನುಜ್ಞೆ ಕೊಟ್ಟರೆ ಅದನ್ನು ಸೇವಿಸಬೇಕು, ಇಲ್ಲದಿದ್ದರೆ ಉಪವಾಸ ಮಾಡಬೇಕು. ಶೀಲವಂತನಾಗಿರಬೇಕು, ಮಿತವಾಗಿ ಭೋಜನ ಮಾಡಬೇಕು, ಶ್ರದ್ಧೆಯನ್ನು ಇಟ್ಟುಕೊಂಡಿರಬೇಕು, ಇಂದ್ರಿಯಗಳನ್ನು ವಶದಲ್ಲಿ ಇಟ್ಟುಕೊಳ್ಳಬೇಕು. ಸ್ತ್ರೀಯರೊಡನೆಯೂ ಮತ್ತು ಸ್ತ್ರೀಯರಿಗೆ ವಶವಾದವರೊಡನೆಯೂ ಕೆಲಸಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರವೇ ವ್ಯವಹಾರವನ್ನು ಇಟ್ಟುಕೊಳ್ಳಬೇಕು. ಗೃಹಸ್ಥನಾಗದೆ ಬ್ರಹ್ಮಚರ್ಯದ ಮಹಾವ್ರತದಲ್ಲಿ ಇರುವವನು ಹೆಂಗಸರೊಡನೆ ಚರ್ಚೆಯಿಂದಲೂ ಬಹು ದೂರವಾಗಿರಬೇಕು. ಏಕೆಂದರೆ ಇಂದ್ರಿಯಗಳು ಬಹಳ ಬಲಶಾಲಿಗಳು. ಪ್ರಯತ್ನಪೂರ್ವಕವಾಗಿ ಸಾಧನೆ ಮಾಡುವವನ ಮನಸ್ಸನ್ನು ಕೂಡ ಅವು ಕಲಕಿ ತಮ್ಮ ಕಡೆಗೆ ಸೆಳೆದುಕೊಳ್ಳುತ್ತವೆ. ಗುರುಪತ್ನಿಯರು ಯುವತಿಯರಾಗಿದ್ದರೆ ಅವರಿಂದ ತಲೆಬಾಚಿಸಿಕೊಳ್ಳುವುದು, ಕೈ ಕಾಲುಗಳನ್ನು ಒತ್ತಿಸಿಕೊಳ್ಳುವುದು, ಎಣ್ಣೆ ಹಚ್ಚಿಸಿಕೊಳ್ಳುವುದು, ನೀರೆರೆಸಿಕೊಳ್ಳುವುದು ಮುಂತಾದವುಗಳನ್ನು ಮಾಡಿಸಿಕೊಳ್ಳಬಾರದು. ಹೆಂಗಸರನ್ನು ಬೆಂಕಿಗೂ ಪುರುಷರನ್ನು ತುಪ್ಪದ ಗಡಿಗೆಗೂ ಹೋಲಿಸಬಹುದು. ಅವುಗಳ ಸೇರುವಿಕೆ ಅಪಾಯಕರವಾದುದು. ತನ್ನ ಸ್ವಂತ ಮಗಳ ಜೊತೆಯಲ್ಲಿ ಕೂಡ ಏಕಾಂತದಲ್ಲಿ ಇರಬಾರದು. ಆಕೆಯು ಏಕಾಂತದಲ್ಲಿ ಇಲ್ಲದೆ ಇರುವಾಗಲೂ ಅವಶ್ಯಕವಾದಷ್ಟು ಹೊತ್ತು ಮಾತ್ರ ಆಕೆಯೊಡನೆ ಇರಬೇಕು. ಈ ಜೀವನಿಗೆ ಎಲ್ಲಿಯವರೆಗೆ ಆತ್ಮಸಾಕ್ಷಾತ್ಕಾರ ಉಂಟಾಗಿ ದೇಹ ಮತ್ತು ಇಂದ್ರಿಯಗಳು ನಿಜವಾಗಿಯೂ ಆತ್ಮನಲ್ಲ, ಅವುಗಳಲ್ಲಿ ಆತ್ಮಭಾವವು ಕಲ್ಪಿತವೇ ಹೊರತು ವಾಸ್ತವಿಕವಲ್ಲ ಎಂಬ ನಿಶ್ಚಯವುಂಟಾಗಿ ನಾನು ಪುರುಷ, ಈಕೆಯು ಹೆಂಗಸು ಎಂಬ ದ್ವೈತ ಭಾವನೆಯು ತೊಲಗುವುದಿಲ್ಲವೋ ಅಲ್ಲಿಯವರೆಗೂ ಆತನು ಸ್ತ್ರೀ ಸಹವಾಸದಲ್ಲಿದ್ದರೆ ಖಂಡಿತವಾಗಿಯೂ ಆತನಿಗೆ ಸ್ತ್ರೀಯಲ್ಲಿ ಆಕೆಯು ಭೋಗ್ಯವಸ್ತು ಎಂಬ ಬುದ್ಧಿಯು ಉಂಟಾಗಿಯೇ ಆಗುವುದು. ಈ ಶೀಲ ರಕ್ಷಣೆಯೇ ಮುಂತಾದ ಗುಣಗಳು ಗೃಹಸ್ಥನಿಗೂ ಮತ್ತು ಸನ್ಯಾಸಿಗೂ ಕೂಡ ನಿಯಮಿತವಾಗಿವೆ. ಗುರುಕುಲದಲ್ಲಿದ್ದು ಗುರುವಿನ ಸೇವೆ ಶುಶ್ರೂಷೆಗಳಲ್ಲಿಯೇ ನಿರತನಾಗಿರುವುದು ಗೃಹಸ್ಥನಿಗೆ ವೈಕಲ್ಪಿಕ, ಅನಿವಾರ್ಯವೇನಲ್ಲ. ಏಕೆಂದರೆ ಅವನು ಋತುಕಾಲದಲ್ಲಿ ಪತ್ನಿ ಸಂಗಮವನ್ನು ಮಾಡುವುದು ಶಾಸ್ತ್ರೀಯವೇ ಆಗಿದೆ. ಬ್ರಹ್ಮಚರ್ಯ ವ್ರತದಲ್ಲಿ ಇರುವವನು ಕಣ್ಣಿಗೆ ಕಾಡಿಗೆ ಹಚ್ಚಿಕೊಳ್ಳಬಾರದು, ಮೈಗೆ ಎಣ್ಣೆ ಹಚ್ಚಿಕೊಳ್ಳಬಾರದು, ಹೆಂಗಸರ ಚಿತ್ರವನ್ನು ಬರೆಯಬಾರದು, ಮಾಂಸ ಮದ್ಯಗಳನ್ನು ಸೇವಿಸಲೇ ಕೂಡದು, ಹೂವುಗಳ ಮಾಲೆ, ಅತ್ತರು, ಗಂಧ ಮತ್ತು ಭೂಷಣಗಳನ್ನು ತೊರೆಯಬೇಕು. ಹೀಗೆ ಗುರುಕುಲದಲ್ಲಿದ್ದು ದ್ವಿಜರು ತಮ್ಮ ಶಕ್ತಿ ಮತ್ತು ಅವಶ್ಯಕತೆಗೆ ಅನುಗುಣವಾಗಿ ವೇದಗಳನ್ನು ವೇದಾಂಗಗಳಾದ ಶಿಕ್ಷೆ, ವ್ಯಾಕರಣ, ಛಂದಸ್ಸು, ನಿರುಕ್ತ, ಜ್ಯೋತಿಷ ಮತ್ತು ಕಲ್ಪಗಳನ್ನು, ಉಪನಿಷತ್ತುಗಳನ್ನು ಅಧ್ಯಯನ ಮಾಡಿ ಜ್ಞಾನವನ್ನು ಸಂಪಾದಿಸಬೇಕು. ಅನಂತರ ಸಾಮರ್ಥ್ಯವಿದ್ದರೆ ಗುರುವಿಗೆ ಆತನು ಕೇಳಿದಷ್ಟು ದಕ್ಷಿಣೆಯನ್ನು ಸಮರ್ಪಣೆ ಮಾಡಿ ಆತನ ಅನುಮತಿಯನ್ನು ಪಡೆದು ಗೃಹಸ್ಥನಾಗಬೇಕು. ಅಥವಾ ಜೀವಮಾನ ಪೂರ್ತಿಯಾಗಿ ನೈಷ್ಠಿಕ ಬ್ರಹ್ಮಚಾರಿಯಾಗಿ ಗುರುವಿನ ಆಶ್ರಮದಲ್ಲಿಯೇ ಇದ್ದು ಬಿಡಬೇಕು. ಶ್ರೀ ಭಗವಂತನು ಸ್ವರೂಪದಿಂದಲೇ ಎಲ್ಲದರಲ್ಲಿಯೂ ಅಂತರ್ಯಾಮಿಯಾಗಿದ್ದಾನೆ. ಯಾವುದರಲ್ಲೂ ಹೊಸದಾಗಿ ಪ್ರವೇಶ ಮಾಡುವುದಿಲ್ಲ. ಆದರೂ ಆತನು ಅಗ್ನಿಯಲ್ಲೂ ಗುರುವಿನಲ್ಲೂ ಆತ್ಮನಲ್ಲೂ ಮತ್ತು ಪ್ರಾಣಿಗಳಲ್ಲೂ ತನ್ನ ವಿಭೂತಿಗಳಾದ ದೇವತೆಗಳೊಡನೆ ಪ್ರವೇಶ ಮಾಡಿರುವನೋ ಎಂಬಂತೆ ವಿಶೇಷವಾಗಿ ಬೆಳಗುತ್ತಿದ್ದಾನೆ ಎಂದು ಭಾವಿಸಿ ಅವುಗಳನ್ನು ಪರಮಾತ್ಮ ಭಾವದಿಂದ ನೋಡಬೇಕು. ಈ ರೀತಿಯಲ್ಲಿ ಆಚರಿಸುವವನು ಬ್ರಹ್ಮಚಾರಿಯಾಗಲಿ, ವಾನಪ್ರಸ್ಥನಾಗಲಿ ಅಥವಾ ಗೃಹಸ್ಥನೇ ಆಗಲಿ ಆತನಿಗೆ ವಿಶೇಷವಾದ ಅನುಭವ ಜ್ಞಾನ ಉಂಟಾಗಿ ಆತನು ಪರಬ್ರಹ್ಮವನ್ನು ಹೊಂದುವನು. ಆಗ ನಾನು ಈಗ ನಾನು ಋಷಿಗಳು ಅಭಿಪ್ರಾಯಪಟ್ಟಿರುವಂತೆ ವಾನಪ್ರಸ್ಥಾಶ್ರಮದ ಧರ್ಮವನ್ನು ಹೇಳುತ್ತೇನೆ, ಕೇಳು. ಈ ಧರ್ಮವನ್ನು ಆಚರಿಸುವ ವಾನಪ್ರಸ್ಥಾಶ್ರಮಿಯು ಅನಾಯಾಸವಾಗಿಯೇ ಋಷಿಗಳ ಲೋಕವಾದ ಮಹರ್ಲೋಕವನ್ನು ಹೊಂದುವನು. ವಾನಪ್ರಸ್ಥಾಶ್ರಮಿಯು ಉತ್ತಿರುವ ನೆಲದಲ್ಲಿ ಬೆಳೆದ ಧಾನ್ಯವೇ ಮುಂತಾದ ಆಹಾರಗಳನ್ನು ಸೇವಿಸಬಾರದು. ಉಳುಮೆ ಇಲ್ಲದ ನೆಲದಲ್ಲಿ ಬೆಳೆದಿದ್ದರೂ ಅದು ಅಕಾಲದಲ್ಲಿ ಪಕ್ವವಾದ ಧಾನ್ಯವೇ ಮುಂತಾದ ಆಹಾರವಾಗಿದ್ದರೆ ಅವನ್ನು ತಿನ್ನಕೂಡದು. ಬೆಂಕಿಯಲ್ಲಿ ಪಕ್ವವಾದ ಆಹಾರವನ್ನಾಗಲಿ ಹಸಿಯ ಧಾನ್ಯವನ್ನಾಗಲಿ ತಿನ್ನಬಾರದು. ಸೂರ್ಯನ ಬಿಸಿಲಿನಿಂದ ಪಕ್ವವಾಗಿರುವ ಗೆಡ್ಡೆ, ಗೆಣಸು, ಹಣ್ಣು ಮುಂತಾದವುಗಳನ್ನೇ ಸೇವಿಸಬೇಕು. ಕಾಡುಗಳಲ್ಲಿ ತನಗೆ ತಾನೇ ಬೆಳೆದ ಧಾನ್ಯಗಳಿಂದ ಆಯಾ ಕಾಲಕ್ಕೆ ಶಾಸ್ತ್ರದಲ್ಲಿ ವಿಹಿತವಾಗಿರುವಂತೆ ಚರು, ಪುರೋಡಾಶ ಮುಂತಾದವುಗಳನ್ನು ಹೋಮ ಮಾಡಬೇಕು. ನಿತ್ಯ ನೈಮಿತ್ತಿಕ ಕರ್ಮಗಳನ್ನು ಆಚರಿಸಬೇಕು. ಹೊಸದಾದ ಗೆಡ್ಡೆ, ಗೆಣಸು, ಧಾನ್ಯ ಇತ್ಯಾದಿಗಳು ದೊರಕಿದರೆ ಹಿಂದೆ ಸಂಗ್ರಹಿಸಿಟ್ಟಿದ್ದ ಹಳೆಯ ಆಹಾರವನ್ನು ತೊರೆದು ಬಿಡಬೇಕು. ಅಗ್ನಿಹೋತ್ರದ ಅಗ್ನಿಯನ್ನು ರಕ್ಷಿಸುವುದಕ್ಕಾಗಿಯೇ ಮನೆಯನ್ನಾಗಲಿ, ಗುಡಿಸಲನ್ನಾಗಲಿ, ಗಿರಿಗುಹೆಯನ್ನಾಗಲಿ ಆಶ್ರಯಿಸಬೇಕು.
ಚಳಿ, ಗಾಳಿ, ಮಳೆ, ಬಿಸಿಲುಗಳನ್ನು ತಾನು ಸಹಿಸಿಕೊಳ್ಳಬೇಕು. ತಲೆಯಲ್ಲಿ ಜಟೆಯನ್ನು ಬೆಳೆಸಿಕೊಳ್ಳಬೇಕು. ಕೂದಲು, ಉಗುರು, ಗಡ್ಡ, ಮೀಸೆ, ಕೊಳೆಗಳನ್ನು ದೇಹದಿಂದ ತೆಗೆಯಬಾರದು. ಕಮಂಡಲು, ಕೃಷ್ಣಾಜಿನ, ದಂಡ, ನಾರುಮಡಿ ಮತ್ತು ಅಗ್ನಿಹೋತ್ರದ ಸಾಮಗ್ರಿಗಳನ್ನು ಮಾತ್ರವೇ ತನ್ನ ಬಳಿ ಇಟ್ಟುಕೊಳ್ಳಬೇಕು. ವಿಚಾರಶೀಲನಾದ ಮನುಷ್ಯನು ಈ ವಾನಪ್ರಸ್ಥ ಧರ್ಮ ನಿಯಮಗಳನ್ನು ಹನ್ನೆರಡು, ಎಂಟು, ನಾಲ್ಕು, ಎರಡು ಅಥವಾ ಒಂದು ವರ್ಷಗಳ ಕಾಲದವರೆಗಾದರೂ ಪಾಲಿಸಬೇಕು. ಇಲ್ಲಿ ಒಂದು ಎಚ್ಚರಿಕೆಯ ಮಾತು. ಮಿತಿಮೀರಿ ತಪಸ್ಸು ಮಾಡುವುದರಿಂದ ಆಯಾಸವನ್ನು ಸಹಿಸಲಾರದೆ ಬುದ್ಧಿಯು ಕೆಟ್ಟು ಹೋಗಬಹುದು. ಹಾಗೆ ಆಗದಂತೆ ಯಥಾಶಕ್ತಿಯಾಗಿ ಈಗ ತಾನೇ ಹೇಳಿರುವಂತೆ ಸಾಧ್ಯವಾದಷ್ಟು ಕಾಲ ಈ ತಪಸ್ಸನ್ನು ಆಚರಿಸಬೇಕು. ವಾನಪ್ರಸ್ಥಾಶ್ರಮವನ್ನು ಕೈಗೊಂಡಿರುವ ಮನುಷ್ಯನಿಗೆ ರೋಗದ ಅಥವಾ ಮುಪ್ಪಿನ ಕಾರಣದಿಂದ ತನ್ನ ಕರ್ಮವನ್ನು ಪೂರ್ಣಗೊಳಿಸಲು ಸಾಧ್ಯವಾಗದಿದ್ದರೆ ಮತ್ತು ಅಧ್ಯಾತ್ಮ ವಿದ್ಯೆಯನ್ನು ಉಪ ಸಾಧಿಸುವ ಸಾಮರ್ಥ್ಯವೂ ಇಲ್ಲದೆ ಹೋದರೆ ಆತನು ಕೊನೆಯವರೆಗೂ ಉಪವಾಸವೇ ಮುಂತಾದ ವ್ರತವನ್ನು ಆಚರಿಸಬೇಕು. ಈ ವ್ರತವನ್ನು ಕೈಗೊಳ್ಳುವುದಕ್ಕೆ ಮೊದಲೇ ಆತನು ತನ್ನ ಆಹವನೀಯವೇ ಮುಂತಾದ ಅಗ್ನಿಗಳನ್ನು ತನ್ನ ಆತ್ಮದಲ್ಲಿ ಲಯಗೊಳಿಸಿಕೊಂಡು ಬಿಡಬೇಕು. ಅಹಂಕಾರ ಮತ್ತು ಮಮಕಾರಗಳನ್ನು ತೊರೆದು ಶರೀರವನ್ನು ಅದರ ಕಾರಣವಾದ ತತ್ವಗಳಲ್ಲಿ ಯಥೋಚಿತವಾಗಿ ಚೆನ್ನಾಗಿ ಲಯಗೊಳಿಸಬೇಕು. ಆ ಜಿತೇಂದ್ರಿಯನು ತನ್ನ ಶರೀರದೊಳಗಿರುವ ಆಕಾಶಗಳನ್ನು ಮಹಾಕಾಶದಲ್ಲಿಯೂ, ಪ್ರಾಣಗಳನ್ನು ವಾಯುವಿನಲ್ಲಿಯೂ, ಶಾಖವನ್ನು ತೇಜಸ್ಸಿನಲ್ಲಿಯೂ, ರಕ್ತ, ಕಫ, ಕೀವು ಮುಂತಾದ ಜಲಕ್ಕೆ ಸೇರಿದ ತತ್ವಗಳನ್ನು ಜಲದಲ್ಲಿಯೂ ಮತ್ತು ಮೂಳೆಯೇ ಮುಂತಾದ ಘನ ಪದಾರ್ಥಗಳನ್ನು ಪೃಥಿವಿ ತತ್ವದಲ್ಲಿಯೂ ಲಯಗೊಳಿಸಿ ಬಿಡಬೇಕು. ಹೀಗೆಯೇ ವಾಗೇಂದ್ರಿಯವನ್ನು ಮತ್ತು ಅದರ ಕರ್ಮವಾದ ಮಾತನ್ನು ಅದಕ್ಕೆ ಅಧಿಷ್ಠಾತೃ ದೇವತೆಯಾದ ಅಗ್ನಿಯಲ್ಲಿಯೂ ಲಯಗೊಳಿಸಬೇಕು. ಕೈ ಮತ್ತು ಅದರ ಕರ್ಮವಾದ ಶಿಲ್ಪವನ್ನು ಇಂದ್ರನಲ್ಲಿಯೂ, ಚರಣವನ್ನು ಮತ್ತು ಅದರ ಕರ್ಮವಾದ ಗತಿಯನ್ನು ಕಾಲ ಸ್ವರೂಪನಾದ ಶ್ರೀ ವಿಷ್ಣುವಿನಲ್ಲಿಯೂ, ರತಿಕ್ರಿಯೆಯನ್ನು ಮತ್ತು ಅದರ ಅಂಗವಾದ ಉಪಸ್ಥವನ್ನು ಪ್ರಜಾಪತಿಯಲ್ಲಿಯೂ ಮತ್ತು ಗುದವನ್ನು ಅದರ ಕರ್ಮವಾದ ಮಲವಿಸರ್ಜನೆಯನ್ನು ಅವುಗಳಿಗೆ ಆಶ್ರಯವಾದ ಮೃತ್ಯುದೇವತೆಯಲ್ಲಿಯೂ ಲಯಗೊಳಿಸಬೇಕು. ಕಿವಿಗಳನ್ನು ಮತ್ತು ಅವುಗಳಿಂದ ಕೇಳಲ್ಪಡುವ ಶಬ್ದವನ್ನು ದಿಕ್ಕುಗಳೆಂಬ ದೇವತೆಯಲ್ಲಿಯೂ, ಸ್ಪರ್ಶವನ್ನು ಚರ್ಮೇಂದ್ರಿಯವನ್ನು ವಾಯುವಿನಲ್ಲಿಯೂ, ನೇತ್ರ ಸಹಿತವಾದ ರೂಪವನ್ನು ಜ್ಯೋತಿಯಲ್ಲಿಯೂ, ರಸಗಳಿಂದ ಕೂಡಿದ ರಸನೇಂದ್ರಿಯವಾದ ನಾಲಿಗೆಯನ್ನು ಜಲದಲ್ಲಿಯೂ ಮತ್ತು ಘ್ರಾಣೇಂದ್ರಿಯವನ್ನು ಅದರ ಮೂಲಕ ವೇದ್ಯವಾಗುವ ಗಂಧವನ್ನು ಪೃಥಿವಿ ತತ್ವದಲ್ಲಿಯೂ ಲಯಗೊಳಿಸಬೇಕು. ಮನೋರಥರಹಿತವಾದ ಮನಸ್ಸನ್ನು ಚಂದ್ರನಲ್ಲಿಯೂ, ತಿಳುವಳಿಕೆ ಬರುವ ವಿಷಯಗಳಿಂದೊಡಗೂಡಿದ ಬುದ್ಧಿಯನ್ನು ಬ್ರಹ್ಮದೇವರಲ್ಲಿಯೂ ಮತ್ತು ಅಹಂಕಾರ ಮಮಕಾರಗಳಿಂದ ಕೂಡಿದ ಅಹಂಕಾರವನ್ನು ಅದರ ದೇವತೆಯಾದ ರುದ್ರ ದೇವರಲ್ಲಿಯೂ ಲಯಗೊಳಿಸಬೇಕು. ಹಾಗೆಯೇ ಚೇತನದಿಂದ ಕೂಡಿದ ಚಿತ್ತವನ್ನು ಕ್ಷೇತ್ರಜ್ಞ ಅಂದರೆ ಜೀವನಲ್ಲೂ ಮತ್ತು ಗುಣಗಳ ಕಾರಣದಿಂದ ವಿಕಾರಿಯಂತೆ ಕಾಣುವ ಜೀವವನ್ನು ಪರಬ್ರಹ್ಮದಲ್ಲಿಯೂ ಲಯಗೊಳಿಸಿ ಬಿಡಬೇಕು. ಜೊತೆಯಲ್ಲಿಯೇ ಪೃಥ್ವಿ ತತ್ವವನ್ನು ಜಲದಲ್ಲಿಯೂ, ಜಲವನ್ನು ಅಗ್ನಿಯಲ್ಲಿಯೂ, ಅಗ್ನಿಯನ್ನು ವಾಯುವಿನಲ್ಲಿಯೂ, ವಾಯುವನ್ನು ಆಕಾಶದಲ್ಲಿಯೂ, ಆಕಾಶವನ್ನು ಅಹಂಕಾರ ತತ್ವದಲ್ಲಿಯೂ, ಅಹಂಕಾರವನ್ನು ಮಹತ್ತತ್ವದಲ್ಲಿಯೂ, ಮಹತ್ತತ್ವವನ್ನು ಅವ್ಯಕ್ತದಲ್ಲಿಯೂ ಮತ್ತು ಅವ್ಯಕ್ತವನ್ನು ಅವಿನಾಶಿಯಾದ ಪರಮಾತ್ಮನಲ್ಲಿಯೂ ಲಯಗೊಳಿಸಿ ಬಿಡಬೇಕು.
ಇತ್ಯಕ್ಷರ ತಯಾತ್ಮಾನಂ ಚಿನ್ಮಾತ್ರಮವಶೇಷಿತಂ ಜ್ಞಾತ್ವಾ ದ್ವಯೋಥ ವಿರಮೇ ದಗ್ಧಯೋ ನಿರಿವ ದಗ್ಧಯೋ ನಿರಿವಾನಲಃ. ಹೀಗೆ ಲಯಗೊಳಿಸುತ್ತಾ ಕೊನೆಗೆ ಉಳಿದುಕೊಳ್ಳುವ ಚಿನ್ಮಾತ್ರನೂ ಅಕ್ಷರನೂ ಆದ ಆತ್ಮನನ್ನು ಅದ್ವಿತೀಯ ತತ್ವವನ್ನಾಗಿ ತಿಳಿದು ತನಗೆ ಆಶ್ರಯವಾದ ಕಟ್ಟಿಗೆ ಮುಂತಾದವು ಉರಿದು ಬೂದಿಯಾದ ಬಳಿಕ ಶಾಂತವಾಗಿ ತನ್ನ ಸ್ವರೂಪದಲ್ಲಿ ನೆಲೆಗೊಳ್ಳುವ ಅಗ್ನಿಯಂತೆ ಸ್ವಸ್ವರೂಪದಲ್ಲಿ ನೆಲೆಗೊಂಡು ಮುಕ್ತನಾಗಬೇಕು ಎನ್ನುವಲ್ಲಿಗೆ ಮಹಾಪುರಾಣವು ಪಾರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ಸಪ್ತಮ ಸ್ಕಂದದ ಹನ್ನೆರಡನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.